ನಮಸ್ಕಾರ ರೀ, ಶುಭ ಸಂಜೆಗಳು. ಈ ದಿನ ranebennurನಲ್ಲಿ ಏನಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ. ಹೋಟೆಲ್ ನರ್ತಕಿಯವರು ಬೆಳ್ಳಿ ಹಬ್ಬ ಆಚರಣೆ ಮಾಡ್ತಿದ್ದಾರೆ. ಇಪ್ಪತ್ತೈದು ವರ್ಷದ ಬೆಳ್ಳಿ ಹಬ್ಬ ಆಚರಣೆ ಮಾಡೋಕೆ ಉದ್ಘಾಟನೆ ಮಾಡಲಿಕ್ಕೆ ಅಂತಂದು ಶ್ರೀ ಮುರಳಿಯವ್ರನ್ನ ಕರೆದಿದ್ದಾರೆ. ಅವರು ಬೆಂಗಳೂರಿಂದ ನಮ್ಮ ranebennuru ನಗರಕ್ಕೆ ಉದ್ಘಾಟಕರಾಗಿ ಬರ್ತ ಆಗಮನ ಮಾಡಿದ್ದಾರೆ. ಅವರು ಉದ್ಘಾಟನೆ ಮಾಡಿ ಕೆಲವೊಂದು ಅಂಶಗಳನ್ನ ಆ ಚಾನಲಿನ ಮಾಲೀಕರ ಮಾಲೀಕತ್ವದ ಬಗ್ಗೆ ಮಾತಾಡ್ ಮಾತನಾ ಮಾತನಾಡಲಿದ್ದಾರೆ. ಮತ್ತು ಜೊತೆಗೆ ಏನು ಸತ್ಯಾಸತ್ಯತೆಗಳನ್ನು.
ಊಟ ಮಾಡುವಂತ ಕಸ್ಟಮರ್ನು ಕರೆದು ಒಳ್ಳೆ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಜೊತೆಗೆ ranebennuriನ ಅವರ ಇಪ್ಪತ್ತೈದು ವರ್ಷಗಳ ಸಹಪಾಠಿಗಳು ವಕೀಲರಿದ್ದಾರೆ, ಡಾಕ್ಟರ್ ಇದ್ದಾರೆ, ಇನ್ನೂ ಸಾಕಷ್ಟು ಜನ ಅವರ ಆತ್ಮೀಯ ಗೆಳೆಯರಿದ್ದಾರೆ. ಈ ಸಂದರ್ಭದಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಾವೇನು ಹೆಚ್ಚಾಗಿ ಮಾಡಿಲ್ಲ ಅನ್ಕೊಂಡು ಇವಾಗ ಅನಿಸ್ತಾ ಇದೆ, ನಾವ್ ಯಾವಾಗಲೂ ಕಾರ್ಯಕ್ರಮದಲ್ಲಿ ಹೇಳ್ತಾ ಇರ್ತೀವಿ, ಪ್ರತಿಭೆಗಳನ್ನ ಗುರುತಿಸ್ತಾ ಇರ್ತೀವಿ ನಾವು. ನಿಮ್ಮಲ್ಲಿ ಯಾರಿಗಾದ್ರೂ ಅಡುಗೆ ಮಾಡೋ ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ಕಳಿಸ್ಕೊಡಿ. ನಿಮ್ಗೆ ಯಾರಿಗಾದ್ರೂ ಹೋಟೆಲಿನ ಬಗ್ಗೆ, ನೀವು ಯಾವ್ದಾದ್ರು ಹೋಟೆಲ್ ಹೋಗಿ ಹೋಟೆಲ್ನ ರುಚಿ ನಿಮ್ಗೆ ಚೆನ್ನಾಗಿದೆ ಅನಿಸಿದಾಗ ದಯವಿಟ್ಟು ನಮ್ಮ ಬರೆದು ಕಳಿಸಿ, ಆ ಹೋಟೆಲ್ನ ಪರಿಚಯ ನಮ್ಮ ಕಾರ್ಯಕ್ರಮದಲ್ಲಿ ಮಾಡ್ತೀವಿ ಅಂತ ಸಾಕಷ್ಟು ಸರಿ ಹೇಳ್ತಾ ಇದ್ದೀವಿ. ಇದನ್ನ ಹುಡುಕ್ಬೇಕಾದ್ರೆ ಸಿಕ್ಕಿದ್ರೆ ನರ್ತಕಿ ಹೋಟೆಲ್. ಸುಮಾರು ಒಂದು ಹದಿನೈದು ಇಪ್ಪತ್ತು ಜನ ನಮ್ಮ ಈ ಕಾರ್ಯಕ್ರಮ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಮುರಳಿ ಮಿಲಿಟರಿ ಹೋಟೆಲ್ ಅಂತ ಏನು ಜಿ ಟಿವಿನಲ್ಲಿ ಶನಿವಾರ ಮತ್ತು ಭಾನುವಾರ ಒಂದು ಗಂಟೆಗೆ ಬರ್ತಾ ಇತ್ತು. ಆ ಕಾರ್ಯಕ್ರಮ ನಾವೇನ್ ಮಾಡ್ತಾ ಇದ್ವಿ ಅಂದ್ರೆ, ಮೂಲೆ ಮೂಲೆಗಳಲ್ಲಿ ಇರ್ತಕ್ಕಂಥ ಜನಪ್ರಿಯವಾದಂತಹ ಮಾಂಸಾಹಾರಿ ಅಡುಗೆಗಳನ್ನ ಪರಿಚಯ ಮಾಡಿಸುವಂತ ಏಕೈಕ ಕಾರ್ಯಕ್ರಮ ಮುರಳಿ ಮಿಲಿಟರಿ ಹೋಟೆಲ್. ಆ ಹೋಟೆಲ್ ಅಲ್ಲಿ ಹುಡುಕ್ಬೇಕಾದ್ರೆ ತುಂಬಾ ಜನ ಇನ್ಫ್ಲೂಯೆನ್ಸ್ ಮಾಡೋರು, ಸರ್ ಇಲ್ಲಿ ಚೆನ್ನಾಗಿದೆ ಅಂತ ಹೇಳೋರು, ಚೆನ್ನಾಗಿರೋ ಹೋಟೆಲ್ಗಳು ಬರ್ತಾ ಇತ್ತು. ನಾವೇನ್ ಟೇಸ್ಟ್ ಮಾಡ್ತಾ ಇದ್ವಿ ಅಂದ್ರೆ, ಯಾವ್ದಾರ ಹೋಟೆಲ್ ಬಂದ್ರೆ ಫಸ್ಟ್ ಒಂದು ಕ್ಯಾರಿಯರ್ ನಮ್ಮ ಮನೆಗೆ ಕಳಿಸು ಅಂತ ಇದ್ವಿ.
ಯಾವುದೇ ಹೋಟೆಲ್ ಕಾರ್ಯಕ್ರಮ ಬರ್ಬೇಕಂದ್ರೆ ಫಸ್ಟ್ ಒಂದ್ ಕ್ಯಾರಿಯರ್ ನಾನು ತಿನ್ಬೇಕಾಗಿತ್ತು. ಒಂದ್ ಕ್ಯಾರಿಯರ್ ಪೂರ್ತಿ ತಿಂತಾ ಇರಲಿಲ್ಲ, ಒಂದ್ ಕ್ಯಾರಿಯರ್ ಊಟ ಬರ್ತಾ ಇತ್ತು. ಆವಾಗ ಏನಾಗ್ತಿತ್ತು ಅಂದ್ರೆ, ನಾವ್ ಏನಾದ್ರು ಹೇಳಿದ್ರೆ ಒಂದು ವ್ಯಾಲ್ಯೂ ಫಾರ್ ಥಿಂಗ್ಸ್ ಅಂತ, ಇಲ್ಲಿ ಚೆನ್ನಾಗಿದೆ ಅಂದ್ರೆ ಅದು ಚೆನ್ನಾಗಿ ಇರಲೇಬೇಕು, ಚೆನ್ನಾಗಿ ಇಲ್ಲದೆ ಇರೋದನ್ನ ಚೆನ್ನಾಗಿದೆ ಅಂತ ಹೇಳೋ ಕಥೆನೇ ಇಲ್ಲ. ಯಾಕಂದ್ರೆ ಒಂದು ಹೋಟೆಲ್ ನಾವು ಸರ್ಚ್ ಮಾಡ್ಬೇಕಂದ್ರೆ ಸಾಕಷ್ಟು ಗುಣಮಟ್ಟದ ಪರೀಕ್ಷೆ ಮಾಡ್ತಾ ಇದ್ವಿ. ಆ ಹೋಟೆಲ್ ಸಿಕ್ಕಾಪಟ್ಟೆ ಆ ಊರಲ್ಲಿ ಬೇರೆಯವ್ರನ್ನ ಕೇಳ್ತಾ ಇದ್ವಿ. ಯಾಕಂದ್ರೆ ಎಲ್ಲಾ ಊರುಗಳಲ್ಲಿ ಹೋದ್ರು ಎಲ್ಲಾ ಕೇಬಲ್ ಆಪರೇಟರ್ಗಳು ಅಂತ ಏನಿದ್ದಾರೆ, ನಿಮ್ ಮನೆಗೆ ಟಿವಿ ಸಿಗ್ನಲ್ ಕೊಡುವಂತವ್ರು ಕರ್ನಾಟಕದಲ್ಲಿ ಮೂರು ಮೂಲೆಗಳವರು ನನ್ನ ಫ್ರೆಂಡ್ಗಳೇ. ಅಲ್ಲಿಂದ ಇನ್ಫಾರ್ಮೇಶನ್ ತಗೋತಾ ಇದ್ವಿ, ಈ ಹೋಟೆಲ್ ಕತೆ ಹೆಂಗಿದೆ, ಚೆನ್ನಾಗಿದ್ಯಾ, ಚೆನ್ನಾಗಿಲ್ವಾ, ರುಚಿಯಾಗಿದ್ಯಾ, ಚೆನ್ನಾಗಿ ಮಾಡ್ತಾ ಇದಾರ, ಕ್ಲೀನ್ ಆಗಿದ್ಯಾ, ಅಥವಾ ಇದಕ್ಕೆಲ್ಲ ಅವಕಾಶ ಇದೆಯಾ ಅಂತ ಕೇಳ್ತಾ ಇದ್ವಿ. ಇದೇ ಆ ಥರ ಇಲ್ಲ ಸರ್, ಚೆನ್ನಾಗಿದೆ ಹೋಟ್ಲು, ಫ್ಯಾಮಿಲಿ ರೆಸ್ಟೋರೆಂಟು, ಮನೆಯವರೆಲ್ಲ ಕುತ್ಕೊಂಡು ತಿನ್ಬೋದಂತ ಹೋಟ್ಲು ಅಂದಾಗಲೇ ಅವ್ರನ್ನ ನಮ್ಮ ಕಡೆ ಕರ್ಸ್ಕೊಳ್ತಾ ಇದ್ವಿ, ಅವರ ರುಚಿನ ತೋರಿಸ್ತಾ ಇದ್ವಿ. ಈ ಪ್ರಯತ್ನ ಕರ್ನಾಟಕದ ಸಿಕ್ಕಾಪಟ್ಟೆ ಹೋಟೆಲ್ಗಳಲ್ಲಿ ಮಾಡಿದ್ವಿ. ಅಂದ್ರೆ ಏನ್ ಮಾಡಿದ್ವಿ, ನಾವು ಪರಿಚಯ ಮಾಡ್ಕೊಟ್ಟಷ್ಟೇ, ನಾವು ಏನೇ ಒಗ್ಗರಣೆ ಹಾಕಿಲ್ಲ ಹೋಗಲ್ಲಿ, ಯಾವ ಹೋಟೆಲ್ ಏನ್ ಚೆನ್ನಾಗಿ ಮಾಡ್ತಾ ಇದ್ರು ಅದನ್ನ ಜನಗಳಿಗೆ ಪರಿಚಯ ಮಾಡ್ಕೊಟ್ವಿ. ಅಯ್ಯೋ ಎಲ್ಲೆಲ್ಲೋ ಹೋಗಿ ತಿಂತಿರಲ್ಲಪ್ಪ, ನಿಮ್ ಊರಲ್ಲಿ ಒಂದು ಹೋಟೆಲ್ ಚೆನ್ನಾಗಿದೆ ಹೋಗ್ತೀನಿ, ಅಥವಾ ಈ ಕಡೆಯಿಂದ ಆ ಕಡೆ ಅದು ಆ ಊರಿಂದ ಪಾಸ್ ಆಗ್ಬೇಕಂದ್ರೆ ಆ ಹೋಟೆಲ್ ಹೋಗಿ ತಿನ್ಕೊಂಡು ಹೋಗಿ ಅಂತ ನಾವು ಸಾಕಷ್ಟು ಜನಕ್ಕೆ ಒಂದು ಇನ್ಫಾರ್ಮೇಶನ್ ಹಾಕೊಟ್ವಿ. ಆ ಇನ್ಫಾರ್ಮೇಶನ್ ಹೋಗಿ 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 ನಾಲ್ಕೂವರೆ ವರ್ಷ ಕಳೆದು ಸಾವಿರದ ನೂರು ಎಪಿಸೋಡ್ಗಳನ್ನ ದಾಟೋಟೋಯ್ತು. ನಾಲ್ಕು ವರ್ಷ ಕಳೆದಿದೆ ಗೊತ್ತಾಗಿಲ್ಲ. ಇನ್ನು ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು ಅಂದ್ರೆ ಸಾಕಷ್ಟು ಜನ ಗೃಹಿಣಿಯರು ಕಾಯ್ತಾ ಇದ್ದಾರೆ. ಎರಡು ಸಾವಿರದ ಆರ್ನೂರಕ್ಕಿಂತ ಹೆಚ್ಚು ಜನ ಗೃಹಿಣಿಯರು ಕಾಯ್ತಾ ಇದ್ದಾರೆ. ಅವಾಗ ತುಂಬಾ ಜನ ಕೇಳ್ತಾ ಇದ್ರು, ನಾವು ಕ್ಯೂ ಇದೀವಿ, ನಮ್ ಇನ್ನ ಕರ್ಸ್ಕೊಂಡೇ ಇಲ್ಲ ಅಂತ. ದಿನಕ್ಕೊಬ್ರು ಗೃಹಿಣಿ ಕರ್ಸ್ತೀವಿ, ಎರಡು ಸಾವಿರದ ಆರ್ನೂರು ಜನ ಆಗ್ಬೇಕಂದ್ರೆ ಇನ್ನ ಎಷ್ಟು ವರ್ಷ ಬೇಕಾಗುತ್ತೋ ಗೊತ್ತಿಲ್ಲ. ಅಷ್ಟು ಜನ ಖಂಡಿತವಾಗಿದ್ದಾರೆ. ಇದ್ರೊಳಗೆ ಕತೆ ಗೀತೆ ಅವೆಲ್ಲ ಏನೂ ಇಲ್ಲ. ಇಷ್ಟು ಜನ ಇದ್ದಾರೆ, ಇಷ್ಟು ಜನ ಕಾಯ್ತಾ ಇದ್ದಾರೆ. ಒಬ್ಬೊಬ್ಬರಿಗೂ ಅವಕಾಶ ಸಿಗುತ್ತೆ, ಒಬ್ಬೊಬ್ಬರಿಗೆ ಕರ್ಸ್ತೀವಿ. ನಿಮ್ಮ ಕೈರುಚಿಗೋಸ್ಕರ ನಾವೆಲ್ಲ ಎಸ್ಪೆಷಲಿ ನಾನ್ ಕಾಯ್ತಾ ಇದ್ದೀನಿ ಅಂತ ತಿಳಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ನಾವು ಈ ಮುರಳಿ ಮಿಲಿಟರಿ ಹೋಟೆಲ್ ಈ ಕಾರ್ಯಕ್ರಮ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದಾಗ ಒಂದೊಂದು ಏರಿಯಾಗಳಲ್ಲಿ ಹೋಗಿ, ಒಂದೊಂದು ಡಿಸ್ಟಿಕ್ ಗಳಲ್ಲಿ ಹೋಗಿ, ಯಾವ್ಯಾವ ಊರುಗಳಲ್ಲಿ ಯಾವ್ಯಾವ ಹೋಟೆಲ್ ಚೆನ್ನಾಗಿದೆ, ಜನ ಹೋದ್ರೆ ಇಷ್ಟಪಡ್ತಾರ. ಫಸ್ಟ್ ನಮ್ಗೆ ಇಷ್ಟ ಆಗ್ಬೇಕು. ಅಡಿಗೆ ಮಾಡೋದು ಬೇರೆ ಇಷ್ಟ ಆಗಿದೆ ಅಡಿಗೆ ಮಾಡಬಾರ್ದು. ಅದು ಫಸ್ಟ್ ನಮ್ಗೆ ಇಷ್ಟ ಆದ್ರೆ ಬೇರೆ ಇಷ್ಟ ಆಗಕ್ಕೆ ಸಾಧ್ಯ. ಏ ನಮ್ಮ ಮನೆಯವ್ರಿಗೆ ಇಷ್ಟ ಪಡಲ್ಲ, ಪಕ್ಕದ ಮನೆಯವ್ರಿಗೆ ಇಷ್ಟ ಆಗುತ್ತೆ ಅಂದ್ರೆ ಖಂಡಿತವಾಗಿ ಅಡಿಗೆ ಚೆನ್ನಾಗಿಲ್ಲ. ಫಸ್ಟ್ ನಿಮ್ಗೆ, ನಿಮ್ಮ ಮನೆಯವ್ರಿಗೆ ಎಲ್ರಿಗೂ ಇಷ್ಟ ಆಯ್ತು ಅಂದ್ರೆ ಖಂಡಿತವಾಗ್ಲೂ ಅಡಿಗೆ ಚೆನ್ನಾಗಿರುತ್ತೆ ಅಂತ. ಆ ನಿಟ್ಟಿನಲ್ಲಿ ನಾವು ನೋಡಿದಾಗ ನಮ್ಗೆ ಸಿಕ್ಕಿದೆ, ಯಜಮಾನರು ಸಿಕ್ಕಿದ್ರು, ಕರ್ಕೊಂಬಂದ್ವಿ, ಪರಿಚಯ ಮಾಡಿಸಿದ್ವಿ. ಅದು ಅದೃಷ್ಟದ ವಿಶೇಷ ಏನಂದ್ರೆ ಈ ವರ್ಷನೇ ಇಪ್ಪತ್ತೈದು ವರ್ಷ ಆಗೋಯ್ತು ಅವ್ರಿಗೆ. ಇಷ್ಟು ಬೇಗ ಆಗೋಯ್ತು ಅಂದ್ರೆ ನಮ್ಗೆ, ಯಾಕಂದ್ರೆ ಅವ್ರು ಅವಾಗಿಂದ ಮಾಡ್ಕೊಂಡ್ ಬಂದಿದ್ದಾರೆ. ಇಪ್ಪತ್ತೈದು ವರ್ಷ ಹೋಟೆಲ್ ನಡೆಸೋದೇನ ಅಷ್ಟೊಂದು ಈಸಿ ಅಲ್ಲ.
ಯಾಕಂದ್ರೆ ಒಂದೇ ರುಚಿ ಕೊಡ್ತಾ ಇರ್ಬೇಕು, ಅದ್ರ ಜೊತೆಗೆ ಆ ಅಡಿಗೆ ಮಾಡೋಂಥವ್ರು ಸಾಥ್ ಕೊಡ್ಬೇಕು. ಇಲ್ಲಿ ಸಾಥ್ ಕೊಡಕ್ಕೆ ಅವರ ಶ್ರೀಮತಿಯವರು ಇದ್ದಾರೆ, ಸಹಾಯ ಮಾಡಕ್ಕೆ ಇಬ್ರು ಗಂಡು ಮಕ್ಕಳಿದ್ದಾರೆ, ಅವ್ರಿಗೆ ಹೆಲ್ಪ್ ಮಾಡಕ್ಕೆ ಅವರ ಶ್ರೀಮತಿಯವರು ಇದ್ದಾರೆ. ಇವೆಲ್ಲ ಒಂದು ಕುಟುಂಬದ ಬಿಸ್ನೆಸ್ ಆಗಿರೋದ್ರಿಂದ ಮಾತ್ರನೇ ಇದು ಇಪ್ಪತ್ತೈದು ವರ್ಷ ಸಾಗಿದೆ. ಇಲ್ಲ ಖಂಡಿತವಾಗ್ಲೂ ಆಗ್ತಾ ಇಲ್ಲ, ಚಾನ್ಸೇ ಇಲ್ಲ. ಆದ್ರೆ ಎಂಬತ್ತ ವರ್ಷದ ಸಿರಿ ಆಗಿದೆ ಕುಂದಾಪುರ ಸುಬ್ಬಣ್ಣವರು. ಇವ್ ಡೇ ಒನ್ನಾಗ ಯಾವಾಗ ಈ ಹೋಟೆಲ್ನ ಶುರು ಮಾಡಿದ್ರು ಅವತ್ತಿನಲ್ಲೂ ಅವರು ಮುಖ್ಯ ಅಡಿಗೆ ಆಗಿ ಅವ್ರ ಹತ್ರ ಕೆಲಸ ಮಾಡ್ತಾ ಇದ್ದಾರೆ ಸುಬ್ಬಣ್ಣ ಅವರು. ಸುಬ್ಬಣ್ಣ ಅವರೇ thank you. ಎಲ್ಲಿದ್ದಾರೆ ಸುಬ್ಬಣ್ಣ ಅವರು? Subbanna thank you Subbanna ಅವರು. ಒಬ್ಬೊಬ್ರು ಈ ತರ ಒಂದು ಹೋಟೆಲ್ ಇದ್ರೇನೆ ಸಾಧ್ಯ. ತುಂಬಾ ಜನ ಕೇಳ್ತಾ ಇರ್ತಾರೆ ನನಗೆ, ಸರ್ ಅಡಿಗೆಯವ್ರು ಸಿಗ್ತಾ ಇಲ್ಲ. ಯಾವುದೇ ಹೋಟೆಲ್ ಹೋದ್ರು ಕೂಡ ಇವತ್ತು ಅಡಿಗೆ ರುಚಿ ಕೆಡ್ತಾ ಇರೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಮೊದಲನೇ ಕಾರಣ ಈ ಅಡಿಗೆ ಮಾಡೋದು ವಿದ್ಯಾವಂತರಿಗಲ್ಲ ಅಂತ ಒಂದಿತ್ತು. ಮೋಸ್ಟ್ಲಿ ಯಾವ್ದಾರ ಮನೆ ನಿಮ್ಮ ಮಕ್ಕಳನ್ನ ಅಡಿಗೆ ಮಾಡೋ ಸೇರಿಸ್ತೀನಿ ನೋಡೋಣ, ಏ ಬೇಡಪ್ಪ ಒಳ್ಳೆ ಕಾಲೇಜ್ ಸೇರ್ಸೋಣ, ಸ್ಕೂಲ್ ಸೇರ್ಸೋಣ. ಇವಾಗ ಸ್ವಲ್ಪ ಹೈಫೈ ಆಗಿ ಏನಾಗಿದೆ ಅಂದ್ರೆ ಹೋಟೆಲ್ ಮ್ಯಾನೇಜ್ಮೆಂಟು, ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಅಂತ ಸ್ವಲ್ಪ ಅವತಾರಗಳು ಬೇರೆ ಆಗಿದೆ ವಿನಃ ಅದ್ರ ಕೆಲಸ ಆದ್ರೇನೆ ಅಡಿಗೆ ಕೆಲಸಕ್ಕೆ ಡಿಮ್ಯಾಂಡ್ ಇದೆ. ತಿನ್ನಕ್ಕೆ ಜನ ಸಾಯ್ತಾರೆ, ಬೇರೆ ಯಾವುದಕ್ಕೂ ಸಾಯಲ್ಲ. ಅಂದ್ರೆ ತಿನ್ನಕ್ಕೆ ಉಟ್ಕೊಂಡು ಹೋಗ್ತಾರೆ ಕಿಲೋಮೀಟರ್ ಗಟ್ಟಲೆ. ಏ ಬಿರಿಯಾನಿ ತಿನ್ನಕ್ಕೆ ಹೋಗ್ಬಂದೆ ಇವತ್ತು, ರಾಮನಗರಕ್ಕೆ ಹೋಗ್ಬಂದೆ, ಅಲ್ಲಿ ಶಂಕರ್ ನಾಟಿಕೋಳಿ ಡಾಬಾ ತುಂಬಾ ಚೆನ್ನಾಗಿತ್ತು, ನಾಟಿ ಕೋಳಿ ಸಾರು. ಏನ್ ಗೊತ್ತಿಲ್ಲ, ಆ ತಿನ್ನೋ ಹುಚ್ಚಿದೆ, ಆ ತಿನ್ನೋ ಹುಚ್ಚಿದೆ ಕರೆಕ್ಟ್, ಬಟ್ ಮಾಡೋರೇ ಸಿಗ್ತಾ ಇಲ್ಲ. ಆಮೇಲೆ ಈ ಸುಬ್ಬಣ್ಣ ಹತ್ರ ಕಲಿಯಕ್ಕೆ ಯಾರು ಇಂಟ್ರೆಸ್ಟ್ ಇಲ್ಲ. ಒಂದು ಅಡಿಗೆಯವರು ಅವ್ರ ಸೀಕ್ರೆಟ್ ನ ಬೇರೆ ಹೇಳ್ಕೊಡಲ್ಲ, because ಅವ್ರಿಗೆ ಆ ಪ್ರಿಫರೆನ್ಸ್ ಹೋಗ್ಬಿಡುತ್ತೆ ಅಂತ. ನನ್ನ ಕೈ ರುಚಿ ಬೇರೆ ಹೇಳ್ಕೊಟ್ಬಿಟ್ರೆ ನಾಳೆ ನನ್ನ ಒಂದು ಪ್ರಾಮುಖ್ಯತೆ ಕಡಿಮೆ ಆಗ್ಬೋದೇನೋ ಅನ್ನೋದು ಒಂದಿದೆ. ಆದ್ರಿಂದ ಆ ಥರದೆಲ್ಲ ಏನಿಲ್ಲ, ಟ್ರೈ ಮಾಡ್ತಾರೆ. ನಿಮ್ಮಲ್ಲಿರುವಂತ ನಿಮ್ಮ ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ ಅಡಿಗೆನ ಕಲಿಸಿ, ಖಂಡಿತವಾಗ್ಲೂ ಒಂದಲ್ಲ ಒಂದಿನ ಕೆಲ್ಸಕ್ಕೆ ಬರುತ್ತೆ. ಬರೀ ಇಂಜಿನಿಯರು ಡಾಕ್ಟ್ರು ಅನ್ನೋದಕ್ಕಿಂತ ಬೇರೆ ಬೇರೆ ಉದ್ಯಮಗಳಲ್ಲಿ ಸಾಕಷ್ಟು ಕೆಲಸಗಳ ಆಪರ್ಚುನಿಟಿ ಇದೆ. ಇಂಜಿನಿಯರ್ ಕೆಲಸಗಳು ಮುಗಿತಾ ಬಂದಿದೆ. ಎಷ್ಟು ಜನ ಇಂಜಿನಿಯರಿಂಗ್ ತಗೊಳ್ತಾರೆ, ಎಷ್ಟು ಜನ ವಕೀಲರಿದ್ದಾರೆ? ವಕೀಲರವರಿಗೆಲ್ಲ ಕೇಸ್ ಸಿಗಲ್ಲ. ಆದ್ರೆ ಅಡಿಗೆ ಮಾಡೋರಿಗೆ ಡಿಮ್ಯಾಂಡ್ ಇದೆ. ಯಾವುದೇ ಒಂದು ಸಣ್ಣ ಹೋಟೆಲ್ ಚೆಫ್ ಬೇಕಲ್ಲಿಗೆ, ಅಡಿಗೆ ಮಾಡೋರು ಸಿಗ್ತಾ ಇಲ್ಲ. ಅಡಿಗೆ ಮಾಡೋರು ಸಿಗ್ತಾರೆ, ರುಚಿಯಾಗಿ ಅಡಿಗೆ ಮಾಡೋರು ಸಿಗ್ತಾ ಇಲ್ಲ. ಅಂಥದ್ರಲ್ಲಿ ಸುಬ್ಬಣ್ಣ ಅಂತವರು ದಯವಿಟ್ಟು ನಿಮ್ಮ ವಿದ್ಯೆಗಳನ್ನ ನಿಮ್ಮ ಜೂನಿಯರ್ಗೆ ಹೇಳ್ಕೊಡಿ. ಸೀಕ್ರೆಟ್ ಎಲ್ಲ ಏನೂ ಇಲ್ಲ. ನಿಮ್ಮ ಹತ್ರ ಕಲ್ತ್ಕೊಂಡ್ರೆ ಖಂಡಿತವಾಗ್ಲೂ ಒಂದು ಐದಾರು ಜನಕ್ಕೆ ಅನುಕೂಲಗಳಾಗುತ್ತೆ, ಉಪಯೋಗಕ್ಕೆ ಬರುತ್ತೆ, ಅವರು ಅವ್ರ ಜೀವನ ನಡ್ಸ್ಕೊಂಡು ಹೋಗ್ತಾರೆ. ಆ ಇನ್ನೇನು ಹೇಳ್ಬೇಕಾ? ಹೇಳೋದ್ರಾಯ್ತಲ್ಲ. ಇನ್ಯಾರು ಅಡುಗೆ ಮಾಡಬೇಕು ಅಂತ ಆಸೆ ಇದ್ರೆ ನಮ್ಮ ಸತೀಶ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಜೊತೆಗೆ ಒಳ್ಳೆ ರುಚಿ ಬೇಕು ಅಂತ ನಿಮ್ಗೆ ಅನ್ಸಿದ್ರೆ, ನನಗೆ ಗೊತ್ತಿಲ್ಲ ಇಲ್ಲಿರೋರೆಲ್ಲ ಅವ್ರ ಹೋಟೆಲ್ಗೆ ಹೋಗ್ತಿದ್ದೀರಾ? ಹಲೋ, ಏ ಇದ್ರೆ ಇಷ್ಟೇ ಜನ ಹೋಗಿದ್ದೀರಾ? ಇಲ್ಲಿರೋ ಎಷ್ಟು ಜನ ಹೋಟೆಲ್ಗೆ ಹೋಗ್ತಿದ್ದೀರಾ? ಕೈ ಎತ್ತುತ್ತಾ ಇಲ್ಲ? ಒಂದು ಎರಡು ಮೂರು ಸರ್, ಇಲ್ಲೇ ಬೇಜಾನ್ ಆಪರ್ಚುನಿಟಿ ಇದೆ ಸರ್ ನಿಮಗೆ. ಇನ್ನೊಂದು ಬ್ರಾಂಚ್ ಎಲ್ಲ ಬೇಕಾಗಿಲ್ಲ. ಇಷ್ಟೊಂದು ಜನ ತಿಂದೇ ಇರೋರು ಇದ್ದಾರೆ, ಯಾಕಂದ್ರೆ ಕೆಲವರು ವೆಜಿಟೇರಿಯನ್ ತಿನ್ನೋದು ಒಂದ್ಸರಿ ಹೋಗಿ ಟೇಸ್ಟ್ ಮಾಡಿ, ಯಾಕಂದ್ರೆ ನಮ್ಮ ಅಕ್ಕಪಕ್ಕದ ಮನೆಯ ರುಚಿಯಾದಂತಹ ಹೋಟೆಲ್ಗಳ ಬಗ್ಗೆ ನಮ್ಗೆ ಗೊತ್ತಿರಲ್ಲ. ಅದರ ಒಂದು ಸಣ್ಣ ಪ್ರಯತ್ನನೇ ಮುರಳಿ ಮಿಲಿಟರಿ ಹೋಟೆಲ್. ಆದ್ರಿಂದ ನಮ್ಮ ಈ ಪುಟ್ಟ ಕಾರ್ಯಕ್ರಮಕ್ಕೆ ಬಂದು ಇಪ್ಪತ್ತೈದು ವರ್ಷ ಆಚರಣೆ ಮಾಡ್ಕೊಳ್ತಾ ಇರುವಂತಹ ಸತೀಶ್ ಮತ್ತು ಅವರ ಕುಟುಂಬದವರಿಗೆ ತುಂಬು ಹೃದಯದ ಹೃತ್ಪೂರ್ವಕವಾದಂತಹ ವಂದನೆಗಳು. Sumanna, thank you, thank you so much, thank you sir, thank you, thank you, thank you. ಜೊತೆಗೆ ನಮ್ಮ ಕಾಮಿಡಿ ಕಿಲಾಡಿಗಳಿಂದ ಜೀ kannada ದ ಒಂದು.